ನಾ ಎರಡು ಮಾತು ಹೇಳ್ತೀನಿ, ಒಂದು ಚಲೋದು ಒಂದು ಕೆಟ್ಟದ್ದು.
ಹ್ಞೂ, ಹೇಳು.
ಒಂದು, ಇನ್ಮ್ಯಾಲ ನಾ ನಿನ್ನ ಜೋಡಿ ಇರಾಕ ಆಗಂಗಿಲ್ಲ.
ಕೆಟ್ಟದ್ದು ಏನದು ಮತ್ತೆ?
ರೀ, ಬ್ಲಡ್ ಡೊನೇಟ್ ಮಾಡಕ್ ಹೋಗಿದ್ರಲ್ಲ, ಏನಾತ? ಎಷ್ಟು ಜಲ್ದಿ ಬಂದ್ಬಿಟ್ರಿ?
ಇಲ್ಲ, ಅವ್ರು ತಗೊಳ್ಳಿಲ್ಲ, ವಾಪಸ್ ಕಳಿಸಿದ್ರು.
ಯಾಕ?
ಮದುವೆ ಆಗತ್ತನ ಅಂತ ಕೇಳಿದ್ರೆ ಹ್ಞೂ ಅಂತಂದೆ, ಹೊಳ್ಳಿ ಕಳಿಸ್ಬಿಟ್ರು.
ಮದ್ವಿಗೆ ಅದಕ್ಕೆ ಏನ್ ಸಂಬಂಧ?
ನಿಮ್ಮ ಹೆಂಡ್ತಿನ ಎಲ್ಲ ನಿಮ್ಮ ರಕ್ತ ಹೀರಿರ್ತಾಳ, ಕೊಡಾಕ ನಿಮ್ಮ ಕಡೆಯಲ್ಲೇ.
ರೀ, ನೀವು ಶೆರೆ ಕೊಡೋ ಹ್ಯಾಬಿಟ್ ಭಾಳ ತಲೆ ಕೆಡಿಸ್ಬಿಟ್ಟೈತೆ ನನಗೆ, ಬಿಟ್ಟು ಬಿಡ್ರಿ ಅದನ್ನು.
ಬಿಟ್ರೆ?
ಹುಚ್ಚರಂಗೆ ಕುಣ್ದಾಡ್ಬಿಡ್ತೇನೆ ನಾನು.
ಅದಕ್ಕೆ ಬಿಡಂಗಿಲ್ಲ, ನಿನ್ಯಾಕೆ ಹುಚ್ಚು ಮಾಡಲಿ ನಾನು?
ರೀ, ಮನ್ಯಾಗ ಕುಂತ ಇದ್ ರೊಕ್ಕ ಡಬಲ್ ಹೆಂಗ್ ಮಾಡೋದು?
ಕನ್ನಡಿ ಮುಂದೆ ಇಡಲ್ಲ.
ರೀ, ನಾ ಏನ್ರ ನಿಮಗೆ ಬ್ಯಾಸ್ರ ಆಗಿದ್ರ ಖರೆ ಖರೆ ಹೇಳ್ಬಿಡ್ರ ನೀವು.
ಖರೆ ಖರೆ.
ರೀ, ಈ ಜಗತ್ನ್ಯಾಗ ಎಷ್ಟು ಚಂದ ಚಂದ ಹುಡುಗ್ಯಾರ ಅದಾರ, ಎಲ್ಲಾರನು ಬಿಟ್ಟು ನನ್ನ ಯಾಕೆ ಮದುವೆ ಆದ್ರಿ?
ಸಣ್ಣವಿದ್ದಾಗಿಂತ್ರ ನನಗೆ ರಿಸ್ಕ್ ತೊಗೊಳೋದು ಅಂದ್ರೆ ಭಾಳ ಲೈಕ್.
ಮುಂಜಾನೆ ಎದ್ದು ಹೆಣ್ಮಕ್ಳು ತಲೆ ಮ್ಯಾಗ ನೀರು ಹಾಕ್ಕೊಂಡು ಹಿಂಗೆ ಮಾಡಿ ಹಿಂಗೆ ಕೂಗಲ್ ಹಾರಿಸ್ತಾರೆ ನೋಡ್ರಿ, ಅವಾಗ ಚುಮುಕ್ ಅಂತ ಸಿಡಿತಾವ ನೋಡು ನೀರ. ಆಹಾ, ಅಟ್ಟೆ ಬಂದ ನೋಡ್ರಿ ನಮ್ಮ ಊರಾಗ ಇವತ್ತು ಮಳಿ. ಹಲೋ ಮೇಡಮ, ಇದು ಬಿಜಾಪುರ ರೇಡಿಯೋ ಎಫ್ ಎಮ್ ಏನ್ರಿ?
ಹಾಂ, ಹೇಳ್ರಿ ಮೇಡಮ್, ಏನಾಗಬೇಕಾಗಿತ್ತು?
ಅದೇ ರೀ ಮೇಡಮ್, ಏನೂ ಇಲ್ರಿ ಇಲ್ಲಿ ಬಿಜಾಪುರ.
ಏ ಅಕ್ಕ, ನಿನ್ ಕೂಗಲ ಕರ್ಗ ಮತ್ ಎಷ್ಟ್ ಚಂದ ಅದಾವಲ್ಲ, ಒಂದು ಕೂಗುಲ್ ಬೆಳಿಲಿಲ್ಲ ನಿನ್ನ. ಅಂತದ್ ಏನ್ ಮಾಡ್ತಿ ಕುಗುಲಿಗಿ?
ಏ ನೀನ ಅದ್ರಾಗೇನ ಭಾಳ ಸೋಪ ಐತಿ ಕೇಳಿಲಿ. ಸುಳ್ಳು ಹೇಳೋದು, ಭಾಳ ಸುಳ್ಳು ಹೇಳೋದು. ಗಂಡ ಏನಾರ ಅಂದಲ್ಲ ಗಂಡಗ್ ಡಬಲ್ ಅನ್ನೋದು, ಅತ್ತಿ ಏನಾರ ಅಂದಲ್ಲ ಅತ್ತಿಗೆ ಡಬಲ್ ಅನ್ನೋದು. ಆಮೇಲೆ ಗಂಡ ಬರಕ್ಕಿಂತ ಮೊದಲನೇ ಊಟ ಮಾಡ್ಕೊಂಡ್ ಕುಂದ್ರುದು, ಮತ್ ಗಂಡ ಬರೋಣ ಗಂಡನ್ ಕೂಡ ಊಟ ಮಾಡೋದು. ಚಂದ ಚಂದ ಮೂರ್ ಹೊತ್ತು ತಿನ್ನೋದು ಕಮ್ಮಗ, ಒಟ್ ಟೆನ್ಷನ್ ತೊಳೋದಿಲ್ಲ ನೋಡ್, ಮಂದಿಗೆ ಟೆನ್ಷನ್ ಕೊಡೋದು ಏನು.
ಎಂತದ್ ಹೇಳ್ತೀಯಲೇ ಅವ್ವ, ಕೂಗುಲಿಗೆ ಅದಕ್ಕೇನ್ ಸಂಬಂಧ?
ಏ ನೀನ ಮತ್ ನನಗೆ ಕೇಳ್ದೆ ಊರ್ ಬೊಬ್ಬಣಿ, ನಾ ಏನ್ ಮಾಡ್ತೀನಿ ಅದು ಹೇಳಿನಿ ನೋಡಲ್ಲ, ನನಗೆ ಕೇಳಕ್ ಬಂದಿ ನಡಿ ಆ ಕಡೆ ಕರೇನಿ.
ನಿಮ್ಮ ನಶೀಬ್ ಚಲೋ ಐತಿ, ನಿಮ್ ನಾವು ಒಪ್ಕೊಂಡೆ ನಾನು. ಇಲ್ಲಾಂದ್ರ ನಾ ಮಾಡಿದ ತಪ್ಪು ಒಪ್ಕೊಳಕ್ಕೆಲ್ಲ ನಾನು. ಸರ್, ಅಕಸ್ಮಾತ್ ಹುಲಿ ನಿಮ್ಮ ಅತ್ತಿ ಮತ್ತು ನಿಮ್ಮ ಹೆಂಡ್ತಿನ ಅಟ್ಯಾಕ್ ಮಾಡಕ್ ಬಂದ್ರ ನೀವು ಯಾರನ್ನ ಉಳಿಸ್ತೀರಿ?
ಹುಲಿನ.
ನಾನು ವಿಚಾರ ಮಾಡಾಕತ್ತೇನಿ, ಈ ಆಸ್ತಿ, ಅಂತಸ್ತು, ಐಶ್ವರ್ಯ, ದುಡ್ಡು ಎಲ್ಲ ಬಿಟ್ಟು ಸನ್ಯಾಸಿ ಆಗ್ಬೇಕಂತ ಹೇಳಿ.
ಹ್ಞೂ, ಅದಿರ್ಲಿ, ಮೊದ್ಲು ಅವನ್ನೆಲ್ಲ ಗಳಿಸ್ಯಾರ ಗಳಿಸ್ರಿ.
ಈ ಹಿಪ್ನೋಟೈಸ್ ಅಂದ್ರೆ ಏನದ?
ಮೈಂಡ್ ಕಂಟ್ರೋಲ್ ಮಾಡಿ ಅವ್ರನ್ನ ನಮ್ಮ ವಶಕ್ಕೆ ಪಡಿಸ್ಕೊಳ್ಳೋದಕ್ಕಂತಾರ.
ಹುಚ್ಚಿ, ಅದಕ್ಕೆ ಮದುವೆ ಅಂತಾರ ಅದಕ್ಕೆ. ದೇವರು ಹೆಣ್ಮಕ್ಳನ್ನ ಟೈಮ್ ತಗೊಂಡು ಭಾಳ ಚಂದ ಸೃಷ್ಟಿ ಮಾಡಿದ. ಕಣ್ಣು, ಮೂಗು, ಕಿವಿ, ಹುಬ್ಬು ಎಲ್ಲ ಭಾಳ ಚಂದ ಮಾಡಿದ. ಪ್ರೀತಿ ಮಾಡಾಕ ಒಂದು ಹೃದಯನೂ ಕೊಟ್ಟ. ಆದ್ರೆ ಉದ್ದ ನಾಲಿಗೆ ಕೊಟ್ಟ ಮಾಡಿದ್ದೆಲ್ಲ ಹೊಳ್ಯಾಗ ಹುಂಚೆ ತೊಳೆದ ಬಿಟ್ಟ.
ವಿಜ್ಞಾನಿಗಳು ಕಂಡು ಹಿಡ್ದಾರ ಚಂದ್ರಲೋಕದಾಗ ನೀರು ಮತ್ತು ಐಸ್ ಎರಡೂ ಅದಾವಂತ.
ಹಾ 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 ಹಂಗಂದ್ರ ಬರೀ ಶೇಂಗಾ ಮತ್ತು ಎಣ್ಣೆ ಅಷ್ಟ ಒಯ್ಬೇಕು ನಾವು. ಲೇ, ತಿರ್ಗಾಕತ್ತಿದ್ದ ಭೂಮಿ ನಿಂದ್ರಸ್ತೇನೆ ನಾ ನಿನ್ ಸಂಬಂಧ. ಬರೇ ನೀನು ಹೂ ಅನ್ನ, ಹೂ ಅನ್ನ.
ನೀವು ಮೊದಲ ತಿರುಗ್ಲಾರದ್ ಮಿಕ್ಸಿ ತಿರುಗಿಸ್ ಬರಲ್ಲ, ಆಮೇಲೆ ಮುಂದೆ ನೋಡಾಕ್ ಬರ್ತೈತಂತ.
ಹೊಸಾವು ಬ್ರ್ಯಾಂಡೆಡ್ ಶೂಸ್ ತಗೋಬೇಕಂತ ಮಾಡೀನಿ ನಾನು.
ಇವು ಬೇಕಾದ ಬ್ರ್ಯಾಂಡೆಡ್ ಶೂಸ್ ತಗೊಂಡ್ರು ನಡೆಯುದ ನಾ ಹೇಳಿದ ದಾರ್ಯಾಗನ ಅಲ್ಲ ರೀ. ನಾ ನಿಮ್ಗೆ ಒಟ್ಟ ಚಲೋ ಅನ್ಸಂಗಿಲ್ಲಲ್ಲ ಈಗ.
ಏಯ್, ಹುಚ್ಚಿಗಿಚ್ಚಿಡ್ದ ನಿನಗೆ? ಮೊದಲರ ಎಲ್ಲಿ ಅನಿಸ್ತಿದ್ದೀನಿ ನನಗೆ?
ರೀ, ನಾ ನಿಮಗೋಸ್ಕರ ಏನಾದರೂ ಮಾಡಕ್ಕೆ ರೆಡಿ ಇದೇನ್ರಿ.
ಇಡೀ ದಿವಸ ಮಾತಾಡ್ಲಾರ್ದಂಗ ಸುಮ್ಮನಿರು ನೋಡೋಣಂತ.